ಇವ್ರಿಗೆ ಎಲೆಕ್ಷನ್, ಲೋಕಸಭಾ ಎಲೆಕ್ಷನ್ ಗೆಲ್ಲೋದಕ್ಕೆ ಬೇರೆ ಏನೂ ಅಜೆಂಡಾ ಇಲ್ಲ. ಇಂಡಿಯಾದಲ್ಲಿ ಇವತ್ತು 5 ಟ್ರಿಲಿಯನ್ ಎಕಾನಮಿ ಮಾಡ್ತೀನಿ ಅಂತ ಹೇಳಿದ್ರು. 28ಕ್ಕೆ ಮಾಡ್ತಾರೋ 30ಕ್ಕೆ ಮಾಡ್ತಾರೋ ಗೊತ್ತಿಲ್ಲ. ಭಾರತ ದೇಶದ ಸಾಲ 205 ಲಕ್ಷ ಕೋಟಿ ಆಗಿದೆ. ಅನ್ಎಂಪ್ಲಾಯ್ಮೆಂಟ್ ರೇಟು ಹೈ ಇದೆ. India INR versus USD currency 83 ಮುಟ್ಟಿದೆ. ಪೆಟ್ರೋಲ್ ಬೆಲೆ 107 ಆಗಿದೆ. ಇವ್ರು ಹೇಳಿದ್ರು 2007ರಲ್ಲಿ accident insurance, health insurance, retirement insurance ಎಲ್ಲರಿಗೂ ಕೊಟ್ಬಿಡ್ತೀವಿ ಅಂತ. ಬರೀ 3% ಕವರ್ ಆಗಿರೋದು. ಮತ್ತೆ ರೈತರ ಸಾಲ ಡಬಲ್ ಆಗಿದೆ. ಇವರು ಮನ್ನಾ ಮಾಡ್ಬಿಡ್ತೀವಿ, ಏನು ಸಾಲನೇ ಇರೋದಿಲ್ಲ ಅಂದ್ರು. ಪ್ರತಿಯೊಬ್ಬರಿಗೂ 2022ರಲ್ಲಿ ಮನೆ ಕೊಡ್ತೀವಿ ಅಂದ್ರು, ಯಾರಿಗೂ ಮನೆ ಸಿಕ್ಕಿಲ್ಲ. ಜನ್ಧನ್ ಯೋಜನಾ ಅಂತ ಮಾಡಿದ್ರು, ಒಂದ್ಸಲ ಅಕೌಂಟ್ ಇವಾಗ ಡಾರ್ಮೆಂಟ್ ಆಗಿದೆ, ಬರೀ 1,000 ಆಗ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ. ಮತ್ತೆ ಓಪನ್ ಡೆಫಿಕೇಶನ್, ಸ್ವಚ್ಛ ಭಾರತ್ ಅಭಿಯಾನ್ ಅಂತ ಮಾಡಿದ್ರು, ಅದು ಫೇಲ್ ಆಯ್ತು. 20% ಹೌಸ್ ಹೋಲ್ಡ್ ಇವತ್ತಿಗೂ ಕೂಡ ಟಾಯ್ಲೆಟ್ ಇಲ್ಲ. 24/7 ಎಲೆಕ್ಟ್ರಿಸಿಟಿ ಕೊಡ್ತೀವಿ ಅಂದ್ರು, ಅದು ಆಗ್ಲಿಲ್ಲ. ಉಜ್ವಲ ಸ್ಕೀಮಲ್ಲಿ ಎಲ್ಲಿ ಸಿಲಿಂಡರ್ ಕೊಡ್ತೀನಿ ಅಂದ್ರು, ಒಂದೇ ಸಿಲಿಂಡರ್. ಅದಾದ್ಮೇಲೆ ಅವ್ರು ರೀಚಾರ್ಜ್ ಮಾಡಿಸ್ಕೊಳಕ್ಕಾಗಿಲ್ಲ, ಯಾಕಂದ್ರೆ ಬೆಲೆ 1,100 ರೂಪಾಯಿ ಆಗಿದೆ. ಪ್ರತಿಯೊಂದು ಮನೆಗೂ ಟ್ಯಾಪ್ ಕನೆಕ್ಷನ್ ಕೊಡ್ತೀವಿ ಅಂದ್ರು, ಇವತ್ತಿಗೂ ಕೂಡ 40% ರೂರಲ್ ಅಲ್ಲಿ ಟ್ಯಾಪ್ ಕನೆಕ್ಷನ್ ಇಲ್ಲ. ಬುಲೆಟ್ ಟ್ರೈನ್ ತರ್ತೀನಿ ಅಂದ್ರು 22ರೊಳಗಡೆ, ಎಲ್ಲಿದೆ ಬುಲೆಟ್ ಟ್ರೈನು? 15 ಲಕ್ಷ ಕೊಡ್ತೀನಿ ಅಂದ್ರು ಎಲ್ಲಾ ಪ್ರತಿಯೊಬ್ಬರಿಗೂ, ಎಲ್ಲಿದೆ 15 ಲಕ್ಷ? ಬ್ರಾಡ್ ಬ್ಯಾಂಡ್ ಕನೆಕ್ಟಿವಿಟಿ ಎಲ್ಲರಿಗೂ ಕೊಡ್ತೀವಿ ಅಂದ್ರು, ಎಲ್ಲಿದೆ ಬ್ರಾಡ್ ಬ್ಯಾಂಡ್ ಕನೆಕ್ಟಿವಿಟಿ? ಡಿಜಿಟಲ್ ಲಿಟ್ರಸಿ ಅಂದ್ರು. ಇವ್ರು ಹೇಳಿರೋ ಪ್ರತಿಯೊಂದು ಮ್ಯಾನಿಫೆಸ್ಟೋದಲ್ಲಿ ಏನೇನು ಹೇಳಿದ್ರು ಅದೆಲ್ಲ ಇವತ್ತು ಫೇಲ್ ಆಗಿದೆ. ಅದು ಬಿಟ್ಟು ಇವ್ರಿಗೇನು ಹೇಳಕ್ಕೆ ಮಾತಿಲ್ಲ. ಇವಾಗ ಹೆಂಗೆ ಎಲೆಕ್ಷನ್ ಗೆಲ್ಬೇಕು? ಶ್ರೀರಾಮ ನಮ್ಮ ದೇವರು, ದಯವಿಟ್ಟು ಬಿಟ್ಬಿಡ್ರಪ್ಪ ಶ್ರೀರಾಮನ್ನ ನಿಮ್ಮ ರಾಜಕೀಯದಿಂದ. ನಮ್ಮ ಆತ್ಮೀಯತೆಗೆ ನೀವು ಧಕ್ಕೆ ತರ್ತಾ ಇದ್ದೀರಾ.
Okay
ಅದನ್ನ ಮಾಡೋದಕ್ಕೆ ಇವರು ಶ್ರೀರಾಮನ ಹೆಸರಲ್ಲಿ ಕಾಂಗ್ರೆಸ್ ಮೇಲೆ ಅಪವಾದ, ಅವ್ರು ಇವ್ರ ಮೇಲೆ ಅಪವಾದ ಮಾಡ್ಕೊಂಡಿದ್ದಾರೆ ವಿನಃ ಇವ್ರಿಗೇನು ಎಲೆಕ್ಷನ್ ಅಜೆಂಡಾ ಇಲ್ಲ.
okay
ಆದ್ರೆ ಇವ್ರು ಮರೀತಾ ಇದ್ದಾರೆ. ಈ ಹಳೆ ತರ ಇಲ್ಲ ಇವಾಗ. ಹಳೆ ಕಾಲದಲ್ಲಿ ಏನೋ 50 ವರ್ಷಕ್ಕೆ ಮುಂಚೆ, 20 ವರ್ಷಕ್ಕೆ ಮುಂಚೆ ಗಲಾಟೆಗಳಾಗಿದ್ವು. ನೆನ್ನೆ ಶ್ರೀರಾಮನ ಪ್ರತಿಷ್ಠಾಪನೆ ಚೆನ್ನಾಗೇ ಆಗಿದೆ, ಎಲ್ಲೂ ಗಲಾಟೆಗಳಾಗಿಲ್ಲ, ಎಲ್ಲ ಮುಗ್ದೋಗಿದೆ.
sir, ಯಾಕೆ ಸರ್ ಹಳೆ ಕಾಲದಲ್ಲೂ ಕೂಡ? ಓಕೆ, ಮಾತಾಡ್ತೀನಿ ಮಾತಾಡ್ತೀನಿ ಅಶೋಕ್.
ಬಿಟ್ಬಿಟ್ಟು ಮುಂದಕ್ಕೆ ಹೋಗ್ಬೇಕಿನ್ನ ಮುಂದಕ್ಕೆ.